ಹುಕ್ಕೇರಿ ಪಟ್ಟಣ ನೀಲಿಮಯ ಹಬ್ಬದ ಸಂಭ್ರಮದ ವಾತಾವರಣ ನಿರ್ಮಾಣ. ತಾಲೂಕಿನ ದಲಿತರ ಬಹುದಿನಗಳ ಬೇಡಿಕೆ ಇಂದು ಈಡೇರಿತು ಎಂದ ಸಮಾಜ ಕಲ್ಯಾಣ ಸಚಿವ ಎಚ್ಸಿ ಮಹದೇವಪ್ಪ. ಹುಕ್ಕೇರಿ ನಗರದ ಹಳೆ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ನಿರ್ಮಾಣಗೊಂಡ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಸಿಕೊಟ್ಟ ತಾಲೂಕಿನ ದಲಿತ ಮುಖಂಡರು ಹಾಗೂ ಯುವಕರು. ಅಡವಿ ಸಿದ್ದೇಶ್ವರ ಮಠದಿಂದ ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಇವರ ಮರಿ ಮೊಮ್ಮಗರಾದ ರಾಜರತ್ನ ಅಂಬೇಡ್ಕರ್ ಇವರ ಜೊತೆಯಲ್ಲಿ ಪುತ್ಥಳಿ ಅನಾವರಣದ ಕಡೆ ಹೆಜ್ಜೆ ಇಟ್ಟ ಮುಖಂಡರು, ನಾರಿಯರು, ಯುವಕರು ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟರು. ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಂಸದರು ರಮೇಶ್ ಕತ್ತಿ, ಪ್ರಸಾದ್ ಅಬ್ಬಯ್ಯ ಹಾಗೂ ದಲಿತ ಮುಖಂಡರಾದ ಜಿಟಿ ಉದ್ಯೋಗ ಸಮೂಹ ಸಂಸ್ಥೆ ಸಂಸ್ಥಾಪಕರಾದಂತಹ ಸುರೇಶ್ ತಳವಾರ್, ಬಸವರಾಜ್ ತಳವಾರ್, ಛಲವಾದಿ ಮಹಾಸಭಾ ಜಿಲ್ಲಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ರಾಶಿಂಗೆ, ದಿಲೀಪ್ ಹೊಸಮನಿ, ಡಾಕ್ಟರ್ ರವಿ ಬಿ ಕಾಂಬಳೆ, ಮಯೂರ್ ತಳವಾರ್, ಬಸವರಾಜ್ ಕೋಳಿ, ಬಾವುರಾದ ಪಾಂಡ್ರೆ, ಸದಾ ಕಾಂಬಾಳೆ, ಉದಯ ಉಕ್ಕೇರಿ, ಕೆಂಪಣ್ಣ ಶಿರಹಟ್ಟಿ, ಪ್ರಕಾಶ್ ಮೈಲಾಕ್, ಶಿವಾನಂದ ಮರಿನಾಯಕ್, ರಾಜೇಂದ್ರ ಮೋಸಿ, ಅಕ್ಷಯ್ ವೀರಮುಖ, ರಮೇಶ್ ಹುಂಜಿ, ಮಹಂತೇಶ್ ತಳವಾರ್, ಶಂಕರ್ ತಿಪ್ಪನಾಯಕ, ರಮೇಶ್ ತಳವಾರ್, ಕುಮಾರ್ ತಳವಾರ್, ದೀಪಕ್ ವೀರಮುಖ, ಸಂತೋಷ್ ಗಸ್ತಿ, ಅಣ್ಣಪ್ಪ ಖಾತೆದಾರ, ಕುಮಾರ್ ಹರಿಜನ, ರೋಹಿತ್ ತಳವಾರು, ಇನ್ನು ಸಹಸ್ರಾರು ಡಾಕ್ಟರ್ ಬಾಬಾ ಸಾಹೇಬ ಅಂಬೇಡ್ಕರ್ ಅನುಯಾಯಿಗಳು ಉಪಸ್ಥಿತರಿದ್ದರು. Bureau report doctor Ravi B Kamble, Amar Vahini Kannada news, Hukkeri.
ದಯವಿಟ್ಟು ಯಾರು ಯಾರು ಈ ಕಡೆ ಬರಬಾರ್ದು. ದಯವಿಟ್ಟು ಆದ್ರಿಂದ ಅಂಬೇಡ್ಕರ್ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಅಲ್ಲಿಯವರೆಗೆ ಕೇವಲ 10 ನಿಮಿಷಗಳ ಒಂದು ಪೂಜನೀಯ ಭಂತೇಜಿ, ಪೂಜನೀಯ.